ಪರಂಧಾಮ್, ನನ್ನ ಪ್ರತಿಯೊಂದು ಕಾರ್ಯಕ್ಕೂ ಎಡಭುಜವಾಗಿ ನಿಂತು ಕಾರ್ಯ ಸಾಧಿಸುತ್ತಿರುವ ನಿನಗೆ ಯಾವ ರೀತಿಯಾಗಿ ಕೃತಜ್ಞತೆ ಸಲ್ಲಿಸಬೇಕು ತಿಳಿಯದು. ಮರುಯಾದೆಯಿಂದ ಕುಸಿದ ನನಗೆ ಉತ್ತಂಗದ ತರಂಗಗಳು ಎದೆಯಲ್ಲಿ ಉಲ್ಲಾಸದಿಂದಿರುವಂತೆ ಮಾಡಿ ಈ ಕಾಲ ರಾತ್ರಿಯಲ್ಲಿ ನನ್ನನ್ನು ಇಲ್ಲಿಗೆ ಆಹ್ವಾನಿಸಿದೆ. ಇದೇ ಸುಸಮಯ. ಸುಗುಣಳ ಕತೆಗೆ ಅಂತ್ಯ ಬರೆದು ಅಟ್ಟಾಸದಿಂದಿರಲು ಈ ವಿಶಾಲ ಬಯಲ ಮಧ್ಯ ವಿಶಾಲಾಕ್ಷಿಯಾಗಿ ಬರುವ ಸುಗುಣಳನ್ನು ವೀಕ್ಷಿಸುವೆ ಈ ಪಣೀಂದ್ರನ ಕೈಯಾರೆ ಕೊನೆ ಉಸಿರ.
ಫಣೇಂದ್ರ, ಅಕ್ಕಿ ಮೇಲೆ ಎಷ್ಟೇ ಹಾರಿದರೂ ಮಲಗಲು ಗೂಡಿಗೆ ಬರುವಂತೆ ನೆಲೆ ಇಲ್ಲದ ನಿನ್ನ ಅಕ್ಕಿ ನೆನೆಯುತ್ತ ನಿನ್ನ ಆಶ್ರಯವನ್ನು ಬಯಸಿ ಬರುವಳು. ಈ ಪರಂಧಾಮನ ಕೈವಾಡದಿಂದ ಇಷ್ಟಪಟ್ಟು ಇಲ್ಲಿಗೆ ಬರಲು ಸಿದ್ಧಳಾಗಿದ್ದಾಳೆ ದೋಸ್ತ. ಸಮಯ ಮೀರಿಲ್ಲವಾದ್ದರಿಂದ ಸಾವಕಾಶವಾಗಿ ಬರುವಂತೆ ಕಾಣುತ್ತದೆ. ಪರಿಸ್ಥಿತಿಯ ಒತ್ತಡಕ್ಕೆ ಎಲ್ಲಿಗೆ ಬೇಕಾದರೂ ಅಲ್ಲಿಗೆ ಬರಲು ಸಿದ್ಧಳಾಗಿದ್ದಾಳೆ ಆ ಹೆಣ್ಣು.
ಅದಕ್ಕೆ ಮೊದಲು ಮೋಜು ಮಾಡಿ ಮಜ ನೋಡಂತ ಬಲ್ಲವರೇ ಹೇಳಿದ ಮಾತು ಸತ್ಯ. ಆ ಪರಂದ, ವೇಳೆ ಕಳೆಯುತ್ತಾ ಬಂದರು ಇನ್ನು ಏಕೆ ಬರಲಿಲ್ಲ ಪರಂದ? ಅವಳನ್ನು ಇಲ್ಲಿಗೆ ಬರಲು ಹೇಳಿರುವ ತಾನೆ?
ನಾನು ಎಂದಾದರೂ ಸುಳ್ಳು ಹೇಳಿದ್ದೇನೆ? ಅದು ಇಂಥ ಗುಟ್ಟಾದ ಕೆಲಸಕ್ಕೆ ಸುಳ್ಳು ಹೇಳಕ ಬರೋದಿಲ್ಲೋ ಗೆಳೆಯ. ಅದು ನೋಡಲ್ಲಿ, ಸುಗುಣ ಶೃಂಗರಿಸಿಕೊಂಡು ಇತ್ತ ಕಡೆ ಬರುತ್ತಿದ್ದಾಳೆ.
ಸುಗುಣ, ಅರಿತೋ ಅರಿಯದ ಮಾಡಿದ ತಪ್ಪನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮೌನವಾಗಿ ನಿಂತೆಯ ಹುಚ್ಚೆ. ವಿಧಿಯ ಕೈವಾಡದಲ್ಲಿ ಸಿಕ್ಕು ವಿವೇಕವನ್ನರಿಯದೆ ಅವಿವೇಕತನದಿಂದ ವರ್ತಿಸಿದನಷ್ಟೇ. ಈಗಲೂ ಸಮಯ ನೀನು ಒಪ್ಪಿಕೊಂಡರೆ ನಾನು ಮದುವೆಯಾಗಲು ಸಿದ್ಧ. ಮಾತಾಡು ಸುಗುಣ, ಏನಾಯ್ತು?
ಅಭಿಮಾನದಿಂದ ಆತ್ಮೀಯತೆಯಿಂದ ಮಾತಾಡಲು ಬಂದ್ರೆ ನನ್ನನ್ನು ಮದುವೆಗೆ ಒಪ್ಕೋ ಅಂತ ಹೇಳ್ತಾ ಇದ್ದೀರಾ? ಏಯ್, ನಿನ್ನಂತ ನೀಚನಿಂದಲೇ ನನ್ನ ಸಂಸಾರ ನಗೆಬೀಡಲಾಯ್ತು.
ಸುಗುಣ, ಗಂಡು ಹೆಣ್ಣಿನ ಪ್ರೇಮಕ್ಕೆ ನೂರಾರು ಅಡೆತಡೆಗಳು ಬರುವುದುಂಟು. ಹಾಗಂತ ಪ್ರೇಮದ ಹಾದಿಯಲ್ಲಿ ಎಂದೂ ಸುಗಮವಾಗಿರುವುದಿಲ್ಲ. ಆದರೆ ಒಂದು ಮಾತ್ರ ನಿಜ, ಈ ಪ್ರೇಮದಲ್ಲಿ ಕಾಮವಿದೆ, ಭೋಗವಿದೆ, ತ್ಯಾಗವಿದೆ, ಸ್ವಾರ್ಥವಿದೆ, ಜೊತೆಗೆ ಕರುಣೇನೂ ಇದೆ. ಇದನ್ನು ಅರಿತುಕೊಂಡಾದರೂ ಮಧುರತೆಯಿಂದ ಮದುವೆಗೊಪ್ಪಿಕೊಳ್ಳೆ.
ಮದುವೆ? ನಿನ್ನಿಂದಾಗಿ ನನ್ನ ಬಾಳೆ ಹಾಳಾಗಿ ಹೋಯ್ತು ನೋಡು. ನಿನ್ನಿಂದಾಗಿ ನನ್ನ ತಂದೆ ಆತ್ಮಹತ್ಯೆ ಮಾಡಿಕೊಂಡ್ರು. ಮತ್ತೆ ನಿನ್ನ ಮದುವೆ ಆದ್ರೆ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಆದ್ರೂ ಸಿಗಬಹುದೇ?
ಹಾಗಾದರೆ ಈಗ ಬಾಳುವ ಬಗೆ ಹೇಗೆ?
ಅದನ್ನು ಕೇಳುವ ಅಧಿಕಾರ ನಿನಗಿಲ್ಲ. ನಮ್ಮಿಬ್ಬರ ಸಂಬಂಧ ಎಂದೂ ತ್ಯಜಿಸಿ ಹೋಗಿದೆ. ನನ್ನ ಪಾಡಿಗೆ ನನ್ನನ್ನು ಇರೋದಕ್ಕೆ ಬಿಟ್ಟು ಬಿಡು.
ಸುಗುಣ, ಕೋಮಲವಾದ ನಿನ್ನ ಶರೀರವನ್ನು ಮುಟ್ಟಿದ ನೆನ್ನುವ ಒಂದೇ ಒಂದು ಕ್ಷಣಕ್ಕಾಗಿ ನಿನ್ನ ಇಲ್ಲಿಗೆ ಅವಗಣಿಸಿ ನಗುವಿನಿಂದ ವಿಕಾಸಿತವಾಗಿದ್ದ ಏ ಮುದ್ದು ಈ ಫಣೀಂದ್ರನಿಗೆ ಸಲ್ಲದ ಮಾತುಗಳನ್ನಾಡಿ ಸಂಕಟಕ್ಕೆ ಗುರಿಯಾಗದಿರು ಚಿನ್ನ. ಎಂದ ಸೋತ ದಾಸಳಾದ ನಿನಗೆ ಇಂದೇಕೆ ಈ ವಿರಸ?
ವಿರಸ ವಿರಸ ಸಲ್ಲಾಪದಿಂದ ನನ್ನ ಬಾಳೆ ಹಾಳಾಗೋಯ್ತು. ಆದರೆ ನನ್ನ ಬಾಳನ್ನು ಹಾಳು ಮಾಡಿದ ನೀಚ ಹೆಜ್ಜೆ ಹೆಜ್ಜೆಗೂ ನಿನ್ನನ್ನು ಸೇಡು ತೀರಿಸ್ಕೊಳ್ಳದೆ ಹೋದ್ರೆ ನಾನು ಜ್ವಾಲಾಮುಖಿನೇ ಅಲ್ಲ.
ಏ ಪ್ರೇಮಸಖಿ, ನನ್ನ ಮುಟ್ಟುತನದಿಂದ ದಾರಿ ತಪ್ಪಿ ನಡೆದರೆ ಅವೇ ದಾರಿಯಲ್ಲಿ ತಪ್ಪು ಹೆಜ್ಜೆಗಳನ್ನಿಟ್ಟು ತುಳಿವೆಯಾ? ಒಬ್ಬ ದಾರಿ ತಪ್ಪಿದಾಗ ಅದರಿಂದ ಹೊರ ಬರುವ ಉಪಾಯ ಕಾಣದೆ ಅದನ್ನು ನಿನ್ನ ಜೀವನದ ಮಾರ್ಗವನ್ನಾಗಿ ರೂಢಿಸಿಕೊಂಡು ಕ್ರೂರ ಶಿಕ್ಷೆಗೆ ಕೈ ಒಡ್ಡದಿರು ಡಾರ್ಲಿಂಗ್. ಮಾನವೀಯನ ಕಂಪದೊಂದಿಗೆ ಕ್ಷಮೆಯನ್ನು ಯಾಚಿಸಿ ಪ್ರಾಮಾಣಿಕವಾಗಿ ಬದುಕಲು ಅವಕಾಶವನ್ನು ಕಲ್ಪಿಸಿಕೊಡುವೆ. ಇದಕ್ಕೇನನ್ನುವೆ ನನ್ನ ಮಧುಮುಖಿ?
ಅನುಕಂಪ, ಅನುಕಂಪ, ಅಭಿಮಾನದಿಂದ ಹರ್ಷಗೊಂಡ ನಾನು ಅಕ್ಕ ಇಲ್ಲದ ಪಿಶಾಚಿ ನೀನು. ಹೀಗಿರ್ಬೇಕಾದ್ರೆ ನಿನ್ನೊಂದಿಗೆ ನಾನು ಜೀವನ ಸಾಗಿಸ್ಬೇಕಾ? ಏಯ್, ನಿನ್ನ ಮೇಲೆ ಸೇಡು ತೀರ್ಸ್ಕೊಂಡೇ ತೀರಿಸ್ಕೊಂಡೆ.
ಏನಂದೆ? ದುಷ್ಟ ಜಂತುಗಳಿಗೆ ದುರ್ಗಿ, ಶಬಾಷ್! ನಾಟಕ ಆಡುವರಲ್ಲಿ ಅಣ್ಣನಿಗಿಂತ ತಂಗಿ ಒಂದು ಹೆಜ್ಜೆ ಮುಂದಿದ್ದಂತೆ ಕಾಣುತ್ತೆ. ಅನವಶ್ಯಕವಾಗಿ ಕಾಲಹರಣ ಮಾಡಬೇಡ, ಹೊರಟು ಹೋಗ ಇಲ್ಲಿಂದ.
ಫಣೇಂದ್ರ, ನೀರೊಳಗಿದ್ದ ಕಪ್ಪೆ ನೀರಿಲ್ಲದ ಮೇಲೆ ಒದರುವುದು ಸ್ವಾಭಾವಿಕ. ಇಷ್ಟಕ್ಕೆಲ್ಲ ಹಿಕ್ಕಳದ ಹಿಡಿತಕ್ಕೆ ಸಿಕ್ಕ ಈ ಇಲಿಮರಿಗೆ ಗತಿ ಕಾಣಿಸುವುದು ಬಿಟ್ಟು ಸುಮ್ಮನೇಕೆ ಈ ಹೆಣ್ಣಿನೊಂದಿಗೆ ಬಾಯಿ ಮಾಡುತ್ತಿರುವೆ? ಈ ಕಾರಗತದೊಳಗೆ ಕತ್ತಿಸಿಗಾಕುವುದು ಒಂದೇ ದಾರಿ.
ಏ ಎಂಜಲು ತಿನ್ನುವ ನಾಯಿ ಅಂತವನೇ, ಬದುಕಿನ ಅರ್ಥವಾದ ನಿನಗೆ ಗೊತ್ತಿದೆಯೇನು? ಅರ್ಥ ಗೊತ್ತಿದ್ರೆ ನೀನು ಈ ಭೂಮಿ ಮೇಲೆ ಬದುಕ್ತಿರ್ಲಿಲ್ಲ. ಎಲ್ಲಾದ್ರೂ ಬಾವಿಯಲ್ಲಿ ಹೋಗಿ ಬಿದ್ದು ಸತ್ತಿದ್ರೆ ಮಣ್ಣಾದ್ರೂ ಮುಚ್ಚಿ ಹೋಗ್ತಾ ಇತ್ತು. ನಿಮ್ಮ ಮುಖ ನೋಡೋದಕ್ಕೂ ನನಗೆ ಅಸಹ್ಯ ಆಗ್ತಾ ಇದೆ.
ಕಸ್ತೂರಿ, ನಿಲ್ಲಿಸುವ ನಿನ್ನ ತುತ್ತೂರಿ. ಬಿಂಕದ ಮಾತುಗಳಿದ್ರೆ.
ಬಿಡುವಿಲ್ಲದೆ ಬಯಲೆತ್ನಿಸಿದರು. ಆ ಪರಂದ ರಣರಂಗದಲ್ಲಿ ಸೆರೆ ಸಿಕ್ಕ ಸೈನಿಕನಿಗೆ ಕೊಡುವ ಶಿಕ್ಷೆ ಏನು?
ಹೆಸರಿಲ್ಲದಂತೆ ಚಿತ್ರಹಿಂಸೆಯಿಂದ ಪರಲೋಕಕ್ಕೆ ಕಳಿಸುವುದು ಮಿತ್ರ.
ಕರೆಕ್ಟ್. ಈ ಹಸಿಮೆಣಸಿನಕಾಯಿಯನ್ನು ಈಗಲೇ ಮುಗಿಸು. ಏ ಹಸಿಮೆಣಸಿನಕಾಯಿ, ಮುಗಿಯಿತು ನಿನ್ನ ಆಯುಷ್ಯ.
ನೀನನ್ನು ಸಾಯಿಸ್ತೀಯಾ? ಸಾಯಿಸಿದ್ರು ಪರವಾಗಿಲ್ಲ. ಅಯ್ಯೋ ದೇವ್ರಿ, ಎಂಥ ಹಣೆ ಬರದಲ್ಲಿ ನನ್ನನ್ನು ಸಿಲುಕಿಸ್ಬಿಟ್ಟೆ. ಈ ಪಾಪಿಗಳಿಂದ ನನ್ನ ಕೊಲೆ ಆಗ್ತಾ ಇದೆ. ದೇವ್ರಿ, ಹೇಗಾದ್ರೂ ಮಾಡಿ ನನ್ನನ್ನು ಕಾಪಾಡು ತಂದೆ, ಕಾಪಾಡು.
ಮುಗಿಲು ಅರಿದು ಬೀಳುವಷ್ಟು ಗಟ್ಟಿಯಾಗಿ ಅರಬಡಿಸುತ್ತಾ ಚೀರಿದರು ನಿನ್ನ ಕೂಗು ಯಾರಿಗೆ ಕೇಳಿಸುದು? ಕೇಳಿಸಿದರು ಇಲ್ಲಿಗೆ ಯಾರೂ ಬರಲ್ಲ. ಸುಗುಣ, ಮುಗಿಯಿತು ನಿನ್ನ ಆಯುಷ್ಯ.
ಫಣೇಂದ್ರ, ಇಲ್ಲಿಗೆ ಮುಗಿಯಿತು ಇವಳ ಕತೆ. ಇಲ್ಲಿಂದ ಬೇಗ ಜಾಗ ಖಾಲಿ ಮಾಡೋಣ. ಮತ್ತಾರಾದರೂ ಇಲ್ಲಿಗೆ ಬಂದರೆ ಅನಾಹುತವಾದೀತು.
ಹೌದು, ಇಲ್ಲಿಂದ ಜಾಗ ಖಾಲಿ ಮಾಡೋಣ ನಡಿ.